ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು Soji ಅಂದರೆ ಕೇಸರಿ ರವೆಯಿಂದ Soji ಮಾಡ್ತಾಯಿದ್ದೀನಿ. ಒಂದೂವರೆ ಕೆ ಜಿನ ರವೆ ತೊಗೊಂಡಿದ್ದೀನಿ. ರವೆ ನೋಡಿ ಮೀಡಿಯಮ್ ಸೈಜ್ ಇಷ್ಟು ದಪ್ಪ ಇರುತ್ತೆ. ಒಂದು ನೂರು ಗ್ರಾಮ್ ತುಪ್ಪ, ನೂರು ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ. ಒಂಚೂರು ಹೆಚ್ಚಿಗೆ ಬೇಕಂದರೆ ಸ್ವಲ್ಪ ಆಯಿಲ್ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಯಿಲು ತುಪ್ಪ ಎರಡು ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲಿ ರವಾನ ಉರಿಬೇಕು. ಅದು ಉರಿಯೋದು ಹೆಂಗಂದರೆ ಒಂಥರ ಅದು gold colour, already gold colour ಇರುತ್ತೆ ಅದು. ನೋಡಿ ಈ ಥರ ಕಲರ್ ಚೇಂಜ್ ಆಗಿಬಿಡುತ್ತೆ ಅದು ಕಲರು. ನೈಸಾಗಿ ಉರಿಬೇಕು, ಸ್ಲೋ ಉರಿನ ಬೆಂಕಿನ ಸ್ಲೋ ಇಟ್ಟು ಉರಿಬೇಕು. ಅದು ಇದು ಹುರಿದಾಗಿದೆ ನೋಡಿ ಈ ಥರ. ಈ ಥರ ಹುರಿದ ನಂತರ ಒಂದು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು ಬೌಲ್ ತೊಗೋಬೇಕು. ನಾವು ಏನು ಮಾಡಬೇಕಂತೀವಿ, ಒಂದು ಬೊಗಣಿ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ತುಪ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಚಮಚ ಎಣ್ಣೆ, ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಅದನ್ನು ಏಲಕ್ಕಿ ಏಲಕ್ಕಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉರಿಬೇಕು. ಸಣ್ಣ ಉರಿಯಲ್ಲೇ ಉರಿಬೇಕು ಇದೆಲ್ಲ. ಅಂದರೆ ಅದು ಒಂಥರ ನೈಸಾಗಿ ಉರಿಯುತ್ತೆ ಅದು. ನೋಡಿ ಇದು ಗೋಡಂಬಿ ದ್ರಾಕ್ಷಿ ಉರಿ ಉರಿಯೋ ಟೈಮಲ್ಲಿ ಅದು ಒಂಥರ ಉಬ್ಬಿ ಬರುತ್ತವೆ ನೋಡಿ, ಪಫ್ ಥರ ಆಗಿಬಿಡ್ತವೆ ಅವು ದ್ರಾಕ್ಷಿ. ಅದು ಸ್ವಲ್ಪ ಗೋಲ್ಡ್ ಕಲರ್ ಬರುತ್ತೆ ಅದು ಗೋಡಂಬಿ ಅದೆಲ್ಲ. ಅದನ್ನು ಆ ಹುರಿದ ರವದಲ್ಲಿ ಹಾಕ್ಕೋಬೇಕು. ಆಮೇಲೆ ಅದು ಒಂದೂವರೆ ಕೆ ಜಿಗೆ ನಾಲ್ಕು ಗ್ಲಾಸ್ ರವೆ ಆಗಿತ್ತದು. ಹಾಗಾಗಿ ನಾನು ಎಂಟು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಎಂಟು ಗ್ಲಾಸು ಎಂಟು ಗ್ಲಾಸ್ ನೀರು ಹಾಕ್ಕೊಂಡು ಒಂದೂವರೆ ಕೆ ಜಿ ಒಂದು ಒಂದೂವರೆ ಕೆ ಜಿ ರವೆ ತೊಗೊಂಡಿದ್ದೀನಲ್ಲ, ಒಂದೂವರೆ ಕೆ ಜಿ ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ನಾವು ಸಪ್ರೇಟಾಗಿ ನೈಸ್ ಮಾಡ್ಕೋಬೋದು ಕುಟ್ಟಿ. ನಾನು ಇದೊಂದು ಪ್ಲ್ಯಾನ್ ಮಾಡಿಕೊಂಡು ಇದರಲ್ಲೇ ಕುಟ್ಟಿದ್ದೀನಿ, ಕವರಲ್ಲಿ ಕವರಲ್ಲೇ ನೈಸಾಗಿ ಕುಟ್ಬಿಟ್ಟೆ. ಇದು ಬರುತ್ತಾ ಅಂತ ಒಂದು ಸಲ ಇವಾಗೆ ಟ್ರೈ ಮಾಡಿದ್ದು ಈ ಥರ ಕುಟ್ಟಿ. ಆಮೇಲೆ ಪ್ಯಾಕ್ ಕಟ್ ಮಾಡ್ಕೊಂಡು ನೋಡಿದರೆ ಅದೆಲ್ಲ ನೈಸಾಗಿತ್ತು ಆಗಿತ್ತು. ಅದು ತಗೊಂಡು ನಾನು ನೀರಲ್ಲಿ ಹಾಕ್ತೀನಿ. ನೀರಲ್ಲಿ ಚೆನ್ನಾಗಿ ಕರಗಬೇಕದು. ಒಂದೂವರೆ ಕೆ ಜಿ ಬೆಲ್ಲ ಹಾಕ್ತೀನಿ ಇದರಲ್ಲಿ.
ಅದು ಬಿಸಿ ನೀರಲ್ಲಿ ಅದು ನೀರು ಕುದೀತಾ ಇತ್ತಲ್ಲ, ಹಾಗಾಗಿ ಬೆಲ್ಲನೂ ಕರಗ್ತಾ ಕರಗಿತ್ತು ಅದರಲ್ಲಿ. ಕರಗಿ ಈ ಥರ ಆಗುತ್ತೆ ನೋಡಿ. ಎಷ್ಟು ಒಳ್ಳೆ ಸ್ಮೆಲ್ ಬರ್ತಾಯಿದೆ. ತುಪ್ಪದ ಘಮಕಿ ಬೆಲ್ಲದ್ದು ನೈಸಾಗಿ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಬ್ರೌನ್ ಕಲರ್. ಅದರಲ್ಲಿ ನೀರು ಕುದಿ ಬರೋ ಟೈಮಲ್ಲಿ ರವೆ ಹಾಕಬೇಕದು. ಹುರಿದು ಹುರ್ಕೊಂಡು ಇಟ್ಟಿದ್ವಲ್ಲ, ಅದು ರವೆ ಎಲ್ಲ ಹಾಕ್ಕೋಬೇಕು. ಅದು ಸಣ್ಣ ರವೆ ಇದ್ದರೆ ಗಂಟಾಗಿ ಬಿಡ್ತವೆ, ಇದು ದಪ್ಪ ರವೆ ಅಲ್ವಾ, ಏನೂ ಆಗಲ್ಲ ಇದಕ್ಕೆ. ಎಲ್ಲ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಸಣ್ಣ ಉರಿಯಲ್ಲೇ ಇರಬೇಕು ಅದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ಸ್ವಲ್ಪ ಮುಚ್ಚಿ ಇಡಬೇಕು, ಅಂದರೆ ಅದು ನೈಸಾಗಿ ಅರಳು ಬಿಡುತ್ತೆ ಅದು ರವೆ. ನೋಡ್ತಾ ಇದ್ದೀರಾ, ಈ ಥರ ಕುದೀತಾ ಇರಬೇಕದು. ಇದು ಕುದ್ದ ನಂತರ ಅದಕ್ಕೆ ಮತ್ತೆ ಮುಚ್ಚಳ ಮುಚ್ಚಿಟ್ಟು ಆಮೇಲೆ ಸ್ಟೌನ ಆಫ್ ಮಾಡ್ಕೋತೀನಿ ನಾನು. ಇಷ್ಟಾದರೆ ಸಾಕು. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ, ಇದೇ ಥರ ಇರುತ್ತೆ ಅದು. ಇವಾಗ ಆಗಿದೆ ಆಗಿದೆ ಸಾಕು. ಸ್ಟವ್ ಆಫ್ ಮಾಡಿಕೊಂಡೆ ನೋಡಿ. ಇದಕ್ಕೆ ಆಫ್ ಮಾಡ್ಕೊಂಡ ನಂತರ ತುಪ್ಪ ಮತ್ತೆ ಒಂದು ಎರಡು ಸ್ಪೂನ್ ತುಪ್ಪನ ಹಾಕ್ಕೋಬೇಕು ಮೇಲೆ. ಹಾಕ್ಕೊಂಡು ಮುಚ್ಚಿಟ್ಬಿಟ್ಬಿಟ್ರೆ ಮುಗೀತದು. ಒಂದು ಐದು ಹತ್ತು ನಿಮಿಷ ಹಾಗೆ ಮುಚ್ಚಿ ಇಟ್ಬಿಡಬೇಕು, ಆಮೇಲೆ ಬಳಸ್ಕೋಬೋದು. ಒಂದು ಐದು ನಿಮಿಷ ಆಯಿತು. ಇವಾಗ ನೋಡಿ ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ. ಭಾಳ ಚೆಂದಾಗಿದೆ ಇದು Soji. ಇದು ನಿಮಗೆ ಯಾರಿಗೆ ಗೊತ್ತಿಲ್ಲ, ಇದನ್ನು ವಿಡಿಯೋ ನೋಡಿಕೊಂಡು ಮಾಡಿ, ಭಾಳ ಟೇಸ್ಟಾಗಿದೆ. ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡ್ಕೊಳ್ಳಿ. Thank you so much.